ಓ ಪೂಚಿರೇದಿ ಈ ಅಲ್ಪ ಬತ್ತದ ಒಂಜಿ ಕಮೆಂಟ್ ಪಾಡ್ದತ ನಿಕ್ ಮಂಡೆ ಸುದ್ದ ಇಜ್ಜ? ಈ ಇಂಚ ಕಮೆಂಟ್ ಪಾಡ್ದತ ಈರ್ ದ್ಯಾಗೆ ಶಾಪ ದೀಪಿನಿ ಪಂಡದು. ನಿಕ್ ಶಾಪ ದೀತಿನೋ ಕಣನೀರು ಪಾಡ್ದು ಬುಲ್ಪುನೋ ಪಂಡದು ನಿಕ್ ಗೊತ್ತಿಜ್ಜ? ನಿನ್ನ ಒಂಜಿ ಸುತ್ತು ಸ್ಕ್ರೂ ಲೂಸ್ ಅಂದತ ನಿನ್ನ ಕಮೆಂಟ್ ಗೊತ್ತ ಗೊತ್ತನ. ಎಂಕುಲು ರೀಚಾರ್ಜ್ ಮಂತ್ ತೂಪಿನಿ ಒಂದೇ ಒಂಜಿ ಉಂದೇನು ತೂಯರ್ನ ಎಂಕಲ ದುರ್ದೈವೇನ ಪಂಡದು. ಅತ್ತು ಮಾರಾಯ ನಿಕ್ ಪನ್ಪಿನಿ ನಿನ್ನನ್ನು ಏರ್ ಬಂತೀರು ರೀಚಾರ್ಜ್ ಮಂತದ ಎನ್ನ ವೀಡಿಯೋ ಬತ್ತ ತೂಲ ಪಡದು. ಈ ಆತ ಬಂಗೋಡು ಎನ್ನ ವೀಡಿಯೋ ದಾಗೆ ಕಲ್ದು ತೂಯರ ಬೈದ ನಿಕ್ ದಾಗೆ ಆತ ಕ್ಯೂರಿಯಾಸಿಟಿ. ಅವು ಪಾಂಪ್ಲೆಟ್ ಪಾಂಪ್ಲೆಟ್ ಗೆಂಚೆಗೆ ಪಾಂಪ್ಲೆಟ್ ಎಂಚಿಗೆ? ಪಾಂಪ್ಲೆಟ್ ಎಂಚ ಅಂದ್ ರೇಟ್? 850?
ಮೀನು.
ಬೇಕು ಕಮ್ಮಿ ಅಪ್ಪನಿಗೆನ ಅಂದ್ ಎಲ್ಲ ಹಿಡ್ದು ದಸರಾಗ ಏರ್ ತಿನ್ಪೇರು ಮೀನು ತಿಗ ಎಂಚಿನ ದೂರ ಬಟ್ಟಲು ಬಾಡ್ದು ಬಟ್ಟಲು ಬಾಡ್ಲಿ. ಬಾರಿ ಶೋಕಾತನ್ ಸಾರ ಲೆಡ್ಡೆ ಗಮ್ಮಂದ ಪರಿಮಳ ಬರ್ಪುಂಡು. ಏರೆಗ್ಲ ಕೇಡ್ ಬಯಕರೆ ಪೋಚಿ ಎಡ್ಡೆನೆ ನಿಕ್ಲೆಗ್ ಉಪಕಾರ ಮನ್ಪೆರ ಆಯ್ಜಿನಾಂಡಲ ಅಪಕಾರ ಮನ್ಪೆರಂತೂ ಖಂಡಿತ ಪೋಚಿ. ಪ್ರತಿ ಒಂಜಿ ಲೆಕ್ಕಲ ದೇವರು ತೂವೊಂದು ಪೆರಿಗೆ ನಮಕ್ ತೀರು ನಾಂಡ ಒರಿಯಗೆ ಹೆಲ್ಪ್ ಮನ್ಪೆರ ತೂಕ. Hey guys, ನಮಸ್ತೆ ಮಾತು ಇನ್ಶಲ್ಲರು ಸೌಖ್ಯತ. So welcome back to my YouTube channel Kudla Family Vlogs. ಎಲ್ಲೆಡ್ದು ನಮ್ಮ ಒಂಜಿ ನವರಾತ್ರಿ ಸ್ಟಾರ್ಟ್. ಅಂಚ ಇನಿ ಒಂಜಿ ಎಂಕ್ಲೊಂಜಿ ಇಲ್ಲಡ್ ಮೀನು ತಿನ್ಕ ಪಣ್ಣದು. ಅಂಚ ಮೇರೆನ ಯಜಮಾನ್ರು ತುಲ ರೆಡಿ ಅದು ಕುಲ್ದೇರು ಅಂಚಿಟುಲ್ಲೇರು ಗ್ಯಾಲರಿ ದಲ್ಪ. ಅಂಚ ಪಿಟ್ಟೆಲ್ಲ ಕುಲ್ದೆ ತುಲ ರೆಡಿ ಅದು. ಅಂಚ ಮೊಕ್ಲೇನೊಂಜಿ ಡಕ್ಕೆಗ್ ಪೋಯರ ಪನೊಂದಿಲ್ಲ. ಅಲ್ಪ ಫ್ರೆಶ್ ಮೀನು ತಿಕ್ಕೊಂಡು ತೂವೋಡು ಪುಲೆಗಾಂಡೆ ಪೋಂಡ ಅಲ್ಪ ಎಡೆಡ್ಡೆ ಮೀನು ತಿಕ್ಕೊಂಡು ಮೊಕಲು ಇತ್ತೆಲ್ಲಕ್ಕದು ಪೋನುಲ್ಲೇರು. ಅಂಚ ದಾದ ಇಂಬೆ ಪನೊಂದುಲ್ಲೆ ದಾದ ಮೆ ಸೋನು ದಾದ ಪನೊಂದುಲ್ಲ ಜಂಜಿಯ? ಇಂಬೆ ಜಂಜಿ ಬೋಡೊಂದು ಪನೊಂದುಲ್ಲೆ. ಯಾನ್ ಪಾಂಪ್ಲೆಟ್ ಇಜ್ಜಿ ನಾನು ಅಂಜಲ್ ಮೀನಿ ದಾಲ ಪತ್ತೊಂದು ಬರ್ರೆ ಪನೊಂದುಲ್ಲೇನು. ಯಜಮಾನ್ರಿಗೆ ದಾದ ಇಷ್ಟ?
ಮೀನು.
ಅವೇ ಮೀನು ಇಂಚಿನ ಮೀನು ಇಷ್ಟ?
ತೂಕ ಅಲ್ಪ ಇಂಜ ತಿಕ್ಕು ನಮ್ದು.
ಅವೇ ಐಕ್ ಮಕ್ಕಳು ಲೇಟ್ ಆತನತ. ನನ್ನ ಎಲ್ಲೆರ್ದು ಒಕ್ಕ ಎಂತೂ ಇಜ್ಜಿ. ನನ್ನ ಯಾನೊಂಜಿ 10 ದಿನ ಯಾನು ಪ್ಯೂರ್ ವೆಜಿಟೇರಿಯನ್. ಅಂಚ ಎಲ್ಲೆರ್ದು ಒಕ್ಕ ನಮ್ಮೊಂಜಿ ಕುದ್ರೋಳಿಗೊಂಜಿ ಪೋಪಿನ ಸಡಗರ. ನಮ್ಮ ಮಂಗಳೂರುಡು ಒಂಜಿ ಫೇಮಸ್ ಒಂದು ಪಂಡ ದಸರಾ ಪಂಡ ಅಲ್ಪನೆ ಅಂತ ಪಿನ್ ನಮ್ಮ ಕುದ್ರೋಳಿಡು. ಅಂಚ ಎಲ್ಲ ಒಂಜಿ ಅಡೆಗೊಂಜಿ ಪೋಪಿನ ಒಂಜಿ ಸಡಗರ. ಮತ್ತೆ ಮೊಕ್ಕಲು ಪೋಯರ ಪಿದರ್ದಿರು ತುಲೆ ಡಕ್ಕೆ ಪೋಯರ ಪಿದರ್ದಿರು. ನಾನೊಂಜಿ ಯಾನೊಂಜಿ ಸಂಡೆ ಪನ್ನಿ ಮಕ್ಕೊಂಜಿ ಇಲ್ಲಡು ಉಪ್ಪುಂಡೆತ ಕ್ಲೀನಿಂಗ್ ಅವು ಒಂದು ಕುಂಟಾಡ್ದನ ಪತ್ತನ ಪುರ. ಅಂಚ ಯಾನೊಂಜಿ ನಾನೊಂಜಿ ನುಪ್ಪು ಒಂಜಿ ಮನ್ಪುದು ನಾನೊಂಜಿ ಕುಂಟು ಒಂಜಿ ವಾಶುಕು ಪಾಡುವೆನು. ಬೊಕ ಮೊಕುಲು ದಾದ ಮೀನು ಪತ್ತೊಂದು ಬರ್ಪೆರು ತೂಕ. ಅಂಚ ಸೋನು ಡಕ್ಕಿಗೆ ಬಣ್ಣ ಬಾರಿ ಇಂಟ್ರೆಸ್ಟೆಡ್, ಮೀನು ಬಣ್ಣ ನಿಂಬೆಗ್ ಪಿಟ್ಟೆಗ್ ಬಾರಿ ಇಂಟ್ರೆಸ್ಟೆಡ್ ಪಿದಾರ್ದು ಕುಲ್ವಿ ಅತಮೆ. ಹಾಗೆ ಮೀನು ಬಣ್ಣ ಬಾರಿ ಇಷ್ಟ. ಕೋಡೆ ಯಾನ್ ಬೊಂಡಸ್ದೆ ತೊಂದಿತ್ತೆ, ಮಲ್ಲ ಮಲ್ಲ ಬೊಂಡಸವ ಬಾರಿ ಶೋಕಿತ್ತೆ, ಫ್ರೆಶ್ ಇತ್ತು ಮಾತ್ರ. ಯಾನ್ ಐಟ್ ಇನ್ಸ್ಟಾಗ್ರಾಮ್ ಯಾನ್ ಪಾಡ್ದಿತ್ತೆ, ವೀಡಿಯೋ ಪಾಡ್ದಿತ್ತೆ. ಒರಿ ಒಂಜೊಂಜಿ ರೇಟ್ ಪನ್ನೊಂದು ಇತ್ತೀರು. ಕೆಲದ ಕಡೆಟ್ ಕಮ್ಮಿ ಇಪ್ಪುಂಡು, ಕೆಲದ ಕಡೆಟ್ ಕಾಸ್ಟ್ಲಿ ಇಪ್ಪುಂಡು. ಪಂಡ್ರೆ ಆಪುಜಿ ದಾದ ಪಣ್ಣದು. ಬೊಕ ನಮ್ಮ ನಮ್ಮ ಪೋಯ್ಬಕ ಅಲ್ಪ ದೆತ್ತನಂದೆ ಕುಲ್ಲೆರ್ಲತ್ತಿ ಎನ್ನ ಅಂಚ ಯಾನ್ ಪೋಯ್ಬಕ ಯಾನ್ ಅಕ್ಲೆಗ್ ದೆತ್ತನಂದೆರ್ಲ ಕುಲ್ಲು ಜೇನ್ ಬಾರ್ಗೇನ್ ಮನ್ಪೆ. ಆಂಡ ಐಟ್ ರೇಟ್ ಕೇಂದಿತ್ತೆ, ಒರಿ ಒರಿ ಒಂಜೊಂಜಿ ಟೈಪ್ ಪನ್ನೊಂದಿತ್ತೆರ್. ಕೆಲದಕ್ಲು ಕಾಸ್ಟ್ಲಿ ಅನ್ ಪಂಡೇರು, ಕೆಲದಕ್ಲು ಕಮ್ಮಿ ಅನ್ ಪಂಡೇರು. ಅಂಚ 2 ಕೆಜಿ ಮಲ್ಲ ಮಲ್ಲ ಬೊಂಡಸ್ ದೆತ್ತೊಂದಿತ್ತೆ, 540 ಕೊಡ್ತು ಕಂದಿತ್ತೆ. ಆತನಗ ಒಂಜಿ ರಡ್ಡು ಜನ ಒಂಜೊಂಜಿ ರೇಟ್ ಪಂಡೇರು, ಅವು ಮಸ್ತ್ ಕಾಸ್ಟ್ಲಿ ಅಣ್ಣಂದು. ಕೆಲದಕ್ಲು ಪಂಡೇರು ವರ್ತ್ ಅಂದ್ ಪಂಡೇರು, ವರ್ತ ಅಂದ್ ಕೇಂದಿತ್ತೇನು, ವರ್ತ ಅತ್ತು ಕಾಸ್ಟ್ಲಿ ಪಂಡದು. ಅಂಚ ಬೇಗ್ಲ ಎಂಕ್ಲ ಬಾರಿ ಇಷ್ಟ ಅಂಡ್ ದೇಪಂಡ ಐತ ಬೊಂಡಸ್ದ ಒಂಜಿ ಸುಕ್ಕ ಮಂತದಿತ್ತೆ. ಏರ್ ಮಾತ ಇನ್ಸ್ಟಾಗ್ರಾಮ್ ತೂವೊಂದಿಜ್ಜಾರು ಒಂಜಿ ತೂಲೆ, ಎನ್ನ ಇನ್ಸ್ಟಾಗ್ರಾಮ್ ಐಡಿದ ಪುದರ್ಲ Kudla Family Vlogs ಪಂಡದು. ಕೆಲದ ಪೂರ ಪಾತೆನ ಪತ್ತನ ಪೂರ ಮಿನಿ ವ್ಲಾಗ್ ಉಂಡತ, ಅವು ಪೂರ ಎನ್ನ ಇನ್ಸ್ಟಾಗ್ರಾಮ್ ಉಡುಪುಂಡು, ನೆಟ್ಟು ಪಾಡು ಜೇನ್. ಶಾರ್ಟ್ಸ್ ನಮ್ಮ ಪಾತೆನ ರಾತ್ ಪೋಪುಜಿ, ಐಕೋಸ್ಕರ ಎನ್ನ ಇನ್ಸ್ಟಾಗ್ರಾಮ್ ಬೊಕ್ಕ ಫೇಸ್ಬುಕ್ ಪಾತೆನ ಉಪ್ಪುಂಡು ಎನ್ನ. ಅಂಚ ನನ್ನ ಯಾನೊಂಜಿ ರಪ್ಪೊಂಜಿ ನುಪ್ಪು ಮನ್ಪುಯನ ಬೊಕ್ಕೊಂಜಿ ಕುಂಟು ಕೊಂಜಿ ಮುರಣಿ ಮುರಣಿ ಒಂಜಿ ಕಮೆಂಟ್ ಇತ್ತುಂಡು, ಪ್ರವೀಣ್ ನಾನು ಒಂಜಿ ಮಕ್ಕರ ಇಲ್ಲದೊಲ್ಲ ಹಿಡ್ದೆ ಹೆಲ್ಮೆಟ್ ಪಾಡ್ದು ಪೋಪಿರ್ ಬಣ್ಣದು ತುಲ ಇಜ್ಜಿನಲ್ಲ ಆರು ಇಲ್ಲದೊಲ್ಲ ಹಿಡ್ದೆ ಹೆಲ್ಮೆಟ್ ಪಾಡೊಂದು ಹೋಪಿನಲ್ಲ, ಹೆಲ್ಮೆಟ್ ಆಡ್ದು ಕುಲ್ದಿನಿ ಸೋನುಗು ಕಾತೊಂದು.
ಮಂಡ ಈ ಗೋಲ್ಲ ಮೀನು ಲಟ್ಟನೆ ಕಾಡುವ ಮಣ್ಣು ಐಕು.
ಅತ್ತು ಅತ್ತು ಸೇಫ್ಟಿ ಫಸ್ಟ್ಗೆ ಯಾನು ಈ ಲಟ್ಟನಿಗೆ ಪಾಡನ್ಲಕ ಉಡ್ಲೆ ನಾನು ಬುಡೋಟಿ ರೈಲ್ ಆಂಡಲ್ಲ ಲೆಕ್ಕೋ ಜಾಸ್ತಿ ಬುಡ್ರಲ್ಲಿ.
ಸೇಫ್ಟಿ ಫಸ್ಟ್.
ಬಕ್ಕ ದಾದ ಗೊತ್ತ, ಎಂಕೊಂಜಿ ನೆನಪಂಡು ಕೋಡೆ ಎಂಕುಲ ಒಂಜಿ ಆಕ್ಟಿಂಗ್ ಮಂದದ ಇತ್ತದ. ಮೇರೆ ಆಕ್ಟಿಂಗ್ ಮಂಡ ಐತ ಉಲಾಯಿ ಕಂಪ್ಲೀಟ್ ಉಲಾಯಿ ನೂರು ಬೇರೆ ಆಕ್ಟಿಂಗ್ ಉಲಾಯಿ ಮೇರೆನೊಂಜಿ ರಂದೆರೆ ಪಾಕ ಪೊರ್ತಾಂಡು ಐದಕ್ಕೆ ರಂದಿ ಬಕ್ಕೊಂಜಿ ಪರ್ಫೆಕ್ಟ್ ಮನ್ಪೇರು, ಏನಾರ್ಲ ಎಡ್ಡೆ ಮೇರೆ ಮನ್ಪೇರು. ಅಲ್ಪ ಕಮೆಂಟ್ಸ್ ಎಲ್ಲ ಇದು ನನ್ನೆರು ಶೋಕ್ ಮಲ್ದೇರು ಪಂಡದು. ಐಡ್ <laughs> ಮೇರೆ ಮೇರೆ ಮೇರೆಗೆ ಮೇರೆ ಆಕ್ಷನ್ ಮಂತು ಇತ್ತಿರು ಪಾಕ ಪೊರ್ತು. ಆಂಡ ಒಂಜಿ ರಪ್ಪ ಮುರಣಿ ಮಂತಿನ ರಪ್ಪ ಆತನತಿ ಖಾಲಿ ಮೂಜಿ ಟೇಕಡೆ ರಪ್ಪ ಅಂತ ಮುಗಿತದೆ ಪಂಡ ಅರ್ನ ಇಷ್ಟದ ಡೈಲಾಗು. ನಾನೇ ಮಾಡ್ತಿದ್ರೆ ನಿನಗೆ ಯಾಕೆ ಆಜ್ಞಾಪಿಸ್ತಿದ್ದಿ ಆತಿ ಡೈಲಾಗ್ ಬಂದ್ರೆ ಅವನೊಂಜಿ ಬಾರಿ ಸೂಪರ್ ಮಲ್ದೇರು. ಅಂಚ ಒಂಜಿ ಪನ್ಪಿರತ ಹಿಡನ್ ಟ್ಯಾಲೆಂಟ್ ಅಂದು ಆಕ್ಟಿಂಗ್ ಎಡ್ಡೆ ಮನ್ಪಿರು. ಅವು ಸೋನುಲ ಆಕ್ಟಿಂಗ್ ಸೂಪರ್ ಆಯ್ ಡ್ಯಾನ್ಸ್ ಮಲ್ಲ ಮಗ್ಗೆ ಮಸ್ತ್ ಜನ ರಿಕ್ವೆಸ್ಟ್ ಮಂತು ಉಲ್ಲೇರು ಮಲ್ಲ ಮಗನೊಟ್ಟಿಗೆ ಡ್ಯಾನ್ಸ್ ಮನ್ಪುಲೆ ಪಣ್ಣದು. ತೂಕ ಆಯಗ ಆಯ ಯಾಂಕ್ ಇಂಟ್ರೆಸ್ಟ್ ಉಂಡು, ಆಗಲ ಇಂಟ್ರೆಸ್ಟ್ ಪೋಡು. ಆಯ ಇಂಟ್ರೆಸ್ಟ್ ಇತ್ತು ರಪ್ಪ ಬರ್ಪೆ. ಬೊಕ್ಕ ಸಾಂಗ್ ಪೂರ ಎಡ್ಡೆ ಇತ್ತು ನಂಡ ರಪ್ಪ ಬರ್ಪೆ. ಇಜಿನ ಫೋರ್ಸ್ ಮನ್ಪೆ ತಿಕ್ಕೊಂಡು ಬಲ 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 ಪಣ್ಣದು. ತೂಕ ಆಯಗ ಒಂಜಿ ನೀ ಇಂಟ್ರೆಸ್ಟ್ ಇತ್ತು ನಾನು ಒಂಜಿ ಶಾರ್ಟ್ಸ್ ಎಲ್ಲ ಮನ್ಪೇನು. ಓಕೆ, ಎಸ್, ನನ್ನ ಪಿದಡ್ಲಿ ಎನ್ನ ಗುಲಾಬಿ ಗುಲಿ ಬಾರಿ ಶೋಕು ಅಂಚಿ ಮನೆ ಬಾಡ್ದು ಅರಳು ದುಂತು ದುಂತುಲ ಬಾರಿ ಶೋಕು. ಮಕ್ಕಳು ಪಿದಾಡಿಯರು. ಬಾಯ್ ಪುಟ್ಟ. ಹ್ಞೂ, ಪ್ಲಾಸ್ಟಿಕ್ ಬತ್ತೊಂಡರಪ್ಪ. ಹ್ಞೂ, S, boy boy. ಬೇ ಪುಣ್ಯಾತ್ಮ ಇತ್ತೆ ಲಕ್ಕಿನಲ್ಲ ಆಯನ ಮುಸುಂತು ಬಿಡು ಇಚ್ಚಿ ಇಂದದೆ. ಓ ಪೂಚಿರೇದಿ, ಈ ಅಲ್ಪ ಬತ್ತದೊಂಜಿ ಕಮೆಂಟ್ ಪಾಡ್ದತ, ನಿಕ್ ಮಂಡೆ ಸುದ್ದ ಇಜ್ಜ? ಈ ಇಂಚ ಕಮೆಂಟ್ ಪಾಡ್ದತ, ಈರ್ ದ್ಯಾಗೆ ಶಾಪ ದೀಪಿನಿ ಪಂಡದು. ನಿಕ್ ಶಾಪ ದೀತಿನೋ ಕಣನೀರು ಪಾಡ್ದು ಬುಲ್ಪುನೋ ಪಂಡದು ನಿಕ್ ಗೊತ್ತಿಜ್ಜ? ನಿನ್ನ ಒಂಜಿ ಸುತ್ತು ಸ್ಕ್ರೂ ಲೂಸ್ ಅಂದತ ನಿನ್ನ ಕಮೆಂಟ್ ಗೊತ್ತಾ? ರಡ್ಡ್ ಕಮೆಂಟ್ ಬರ್ತದೆ. ಒರಿಯನ್ನ ಕಮೆಂಟ್ ಎಂಜಿನ ಗೊತ್ತನ? ಎಂಕುಲು ರೀಚಾರ್ಜ್ ಮಂತ್ ತೂಪಿನಿ ಒಂದೇ ಒಂಜಿ ಉಂದೇನು ತೂಯರ್ನ ಎಂಕಲ ದುರ್ದೈವನ ಪಣ್ಣದು. ಅತ್ತು ಮಾರ ನಿಕ್ ಪನ್ಪಿನಿ, ನಿನ್ನನ್ನು ಏರ್ ಬಂತೀರು ರೀಚಾರ್ಜ್ ಮಂತದ ಎನ್ನ ವಿಡಿಯೋ ಬತ್ತ ತೂಲ ಪಡದು. ಈ ಆತ ಬಂಗೋಡು ಎನ್ನ ವಿಡಿಯೋ ದಾಗೆ ಕಲ್ದು ತೂಯರ ಬೈದ? ನಿಕ್ ದಾಗ ಆತ ಕ್ಯೂರಿಯಾಸಿಟಿ, ನಿಕ್ ದಾಗ ಆತ ಇಂಟ್ರೆಸ್ಟ್ ಇತ್ತು, ನಿನ್ನನ್ನು ಅಂದಾಲ ಬತ್ತ ತೂಯರ ಬರ್ತೇನ? ಈ ಆತ ಬಂಗೋಡೆ ರೀಚಾರ್ಜ್ ಮಂತದ ಎನ್ನ ವಿಡಿಯೋ ಬತ್ತ ತೂಯರ ಬರುಚೆ ಅವ. ರಡ್ಡನೆ ಕುಡೊಂಜಿ ಪೊಂಜು, ಆ ಪೊಂಜು ಏಪಲುಂಡತ ಎನ್ನ ಈತ್ ಇನ್ಫಾರ್ಮೇಟಿವ್ ವಿಡಿಯೋಸ್ ಉಪ್ಪುನು ಒಂಜೇ ಒಂಜೆ ಅಪ್ರಿಷಿಯೇಟ್ ಮಾಡ್ತದು ಕಮೆಂಟ್ ಪಾಡ್ದಿನಿ. ಯಾನೋಲು ನೆರ್ಪುನ ಪಾತೆರ್ದುಪ್ಪೆ, ಬ್ಲಾಗ್ ಮಂತದುಪ್ಪೆ, ಅಲ್ಪ ಬತ್ತದ ದಾದಾಣಲೊಂಜಿ ಕಮೆಂಟ್ಸ್ ಪಾಡುನು. ಓಕೆ, ಇಂಚಿನ ಕ್ಯಾಟಗರಿ ದಕ್ಲೆಗೆ ನಾನು ಪನ್ಪಿನಿ, ಮೊಸರುಡ್ಲ ಕಲ್ಲು ಉಡುಪುನಕ್ಲೊಂದು ಆ ಪೊಂಜಿ ಈತನಟ್ ಒಂಜಿ ಎಡ್ಡೆ ಅಪ್ರಿಷಿಯೇಟ್ ಮಾಡ್ತದೆ ನನ್ನೊಂಜಿ ಕಮೆಂಟ್ಸ್ ಪಾಡ್ದುಪ್ಪಂದು. ಪೊಂಜೋನ ಅಲ್ಪ ಒತ್ತುನಗ ಅಕಲೊಂಜಿ ದುಂಬು ದಾದ ಪಾಡ್ದು ಹೇಟ್ ಬರ್ಪುಂಡು. ಓಕೆ, ಪೊಂಜೊ ದುಂಬುಲ ಅಂಚೆನೆ ಹೇಟ್ ಕಮೆಂಟ್ಸ್ ಪಾಡ್ದು ನಾಲ್ ಕಮೆಂಟ್ಸ್ ಉಂಡಾಯ್ತು ಪೊಂಜೋನ ಟೋಟಲ್ ತೂಯರ ಪಡು. ರೋಹಿಣಿ ಪಂಡದು ಪುದರ ಪೊಂಜೋನ. ಆ ಪೊಂಜೊ ಮುರಣಿಲ ಬತ್ತು ಪನ್ಪುನು, ಇದಾಗಿ ಶಾಪದಿಪಿನಿ ಅಂಚನೆ ಇಂಚನೆ ಮಲ್ಲೇಜಿ ಇರ್ನ ಈರೊಂಜಿ ಪ್ರೇಮ ಅನ್ಪುಲೆ ಪಂಡದು. ಯಾನ್ ಶಾಪ ಓಲ್ಲದಿತ್ತು ನಿಕುಲು ಹೈಲೈಟ್ಸ್ ತೂದು ಬತ್ತದು, ಅರ್ಧ ಸ್ಟೋರಿ ತೂದು ಎಂಚೆ ನಿಕುಲು ಒರಿಯನ ಒಂಜಿ ಜಡ್ಜ್ ಮನ್ಪೆರೆ ಬರ್ಪರ? ಅರ್ಧ ಸ್ಟೋರಿ ನಿಕ್ಲೆ ಹೈಲೈಟ್ಸ್ the first ದೊಂಜಿ ಟ್ರಯಲ್ ದೊಂಜಿ ಉಪ್ಪುಂಡು, ಐಟ್ ನಿಕ್ಲೆಗ್ ಸ್ಟೋರಿ ದಾದೊಂದು ಗೊತ್ತುಪ್ಪುಣ ಇಜ್ಜಿ. ಕಂಪ್ಲೀಟ್ ಅದು ಸ್ಟೋರಿ ತೂಡು ಒರಿಯನ ಒಂಜಿ ವಿಡಿಯೋ ಬತ್ತದ ಕಮೆಂಟ್ ಪಾಡುನಾಗ. ರಡ್ಡನೆ ಪಂಡ ದಾದ ಗೊತ್ತುನ? ಯಾನ್ ಶಾಪ ಓಲ್ದಿತ್ತೆ, ಯಾನ ದಾದ ಪಂತೀನಿ, ಅವು ಕರೆಕ್ಟ್ ವಿಡಿಯೋ ತುನ ನಿಕ್ ಗೊತ್ತಾವವ. ಅಲ್ಲಿಗೆ ಪಂತಿನಲ್ಲ ಯಾನ್ ಪನ್ಪಿನಿ. ರಡ್ಡನೆ ಪಂಡ ಈ ನಿನ್ನ ಈ ಎನ್ನಿಲಕ ಆಲ್ ದಲ ಆತ್ ಬಂಗೋಡಿಜ್ಜಲ್, ವೆಲ್ ಸೆಟಲ್ಡ್ ಲೇಡಿ. ನಿಕ್ ಆತಲ ನೀ ಕನಿಕರ ಇತ್ತನಣ್ಣ ನಿನ್ನ ಇಲ್ಲಗ ಕೊನದು ಸಾಂಕಲ. ಓಕೆ, ನೋ ಪ್ರಾಬ್ಲಮ್, ಎಂಕ್ ದಾಲ ಅಬ್ಜೆಕ್ಷನ್ ಇಜ್ಜಿ. ಓಕೆ, ನಿನ್ನ ಕುಟುಂಬದಾಲ ಆಲಾದಿತ್ತು ನಿನ್ನ ಇಲ್ಲ ಕೊನದು ಸಾಂಕಲ. ಆ ಬೊಕ್ಕ ಯಾನ್ ಈ ಒಂಜಿ ಮ್ಯಾಟರ್ ನನ್ನೊಂಜಿ ಸಪೋರ್ಟ್ ಉಲ್ಲಲ್ಲ ಉಲ್ಲಲ್ಲ ಒಂಜಿ ಪೊಣ್ಣು. ಆ ಪೊಣ್ಣಡ ಪೋದು ಪನ್ನಿಕ ಆಲ್ ಕರೆಕ್ಟ್ ಒಂಜಿ ಅಲೆಗ್ ಆ ಪಂತಿನ ಅಲೆಗ್ ಒಂಜಿ ಕರೆಕ್ಟ್ ಆನ್ಸರ್ ಕೊಡ್ತಲ್. ಇರ್ನ ಬಂಜಿಗ್ ಖಾರ ಹಾಕ್ಯಾರ ಬರ್ಪುನಾನ ಇರ್ನ ಇರೆಗ್ ಅಂಚ ಇರಾಣಲ ಮಲ್ದುನಾಂಡ ಈರು ಪರಕೆ ದೀತೋರ ದಾದ ನಂದು ಕರೆಕ್ಟ್ ಆನ್ಸರ್ ಮಲ್ದರ್. ತೂಲೆ ಮೂಲೆ ಸ್ಕ್ರೀನ್ ಶಾಟ್ ಪಾಡುವೆನು.
ಪಂತಿ ನಾಲ್ಕು ಎನ್ನ ಒಂಜಿ ಸಪೋರ್ಟರ್ ಎಡ್ಡೆ ಒಂಜಿ ಕರೆಕ್ಟ್ ಆನ್ಸರ್ ಕೊಡ್ತಲ್ಲ. ದಾಯಗ ಪಂಡ ಅಂಚಿನಕ್ಲೆ ಅಂಚನೆ ರಿಪ್ಲೈ ಕೊರೋಡು. ಓಕೆ, ಮೊಕ್ಲೆಗ್ ಜಕ್ಕೆದಾಗ್ ಎನ್ನಕ್ಕೆ ಒಂಜೇ ಒಂಜಿ ಅಪ್ರಿಷಿಯೇಟ್ ಮಲ್ತದು ಪಂದು ಈ ಮೋಲು. ಓಕೆ, ಮೊಲೆಗ್ ವೆಯ್ಟ್ ದಾದ ಉಂಡು ಐಕ ಪನಿಯರ ಬರ್ಪಿನಿ. ಈ ಒಂಜಾಣಲ ಒಂಜಿ ನಿನ್ನ ಯೋಗ್ಯತೆಗೊಂಜಿ ಎನ್ನ ಈತ್ ಜನ ಒಂಜಿ ಪಾಪ ಲೇಡೀಸ್ ನಕ್ಲೆ ಏತೋ ಅಪ್ರಿಷಿಯೇಟ್ ಮನ್ಪೇರು, ಪಾಪ ಬ್ಲೆಸ್ಸಿಂಗ್ ಮನ್ಪೇರು. ಈ ನಿನ್ನ ಯೋಗ್ಯತೆಗ್ ಒಂಜಾಣಲ ಒಂಜಿ ಎಂಕ್ ಬ್ಲೆಸ್ಸಿಂಗ್ ಮಂದನ ಬ್ಲೆಸ್ಸಿಂಗ್ ಸಯ್ಯ ನಿನ್ನ ಬ್ಲೆಸ್ಸಿಂಗ್ ಎಂಕ್ ದಾಲ ಎರ್ಲೆಜ್ಜಿ ಅಬ್ಬುಡು. ನಿನ್ನಂಚಿನ ನಂಜೆಲ್ಲ ನಕುಲುಂಡತ ವೈಟ್ ಮೊಸರಡು ಕಲ್ಲುಡುಕುನು ದಾದ ಪನ್ಪಿನಿ ಪೊಂಜೆಗ್ ಅವೇ ಆಲೋಚನೆ ಅಂತ ಉಪ್ಪ. ಈ ಈತನೆಟ ಏತ್ ಪಾಡ್ದ ಎಂಚಿನ ಪಾಡ್ದ ಎನ್ನೈಟ್ ಉಂಡು ಲಿಸ್ಟ್ ನಿಕಲ ಒತ್ತುನ ಬರ್ಪುಡು ಏತ್ ಕಮೆಂಟ್ ಪಾಡ್ದಾರ ಪ್ರತಿಯೊರನಲ್ಲ. ಅಕುಲೊಂಜಿ ಕಮೆಂಟ್ಸ್ ದುಂಬು ಎಡ್ಡೆ ಪಾತೆರ್ ದುಪ್ಪೇರು. ಐಡ್ದಕ ದಾದಾಂಡಲೊಂಜಿ ನಮ್ಮ ಎಡ್ಡೆ ಒಂದು ಮನ್ಪುನಾಗ ಐಟ್ ದಾದಾಂಡಲೊಂಜಿ ಹೇಟ್ ಕಮೆಂಟ್ಸ್ ಪಾಡೇರು. ಹೇಟ್ ಕಮೆಂಟ್ಸ್ ದೊಟ್ಟಿಗೆ ದುಂಬು ಎಡ್ಡೆ ಪಾತೆ ದಿನಲ ಬರ್ಪುಂಡು. ಅವು ಮಕ್ಳಿಗೆ ಮಂಗನಕ್ಳಿಗೆ ಗೊತ್ತು ಎಂಕುಲು ದುಂಬು ದಾದ ಪಾಡ್ದ ಅವು ಮಕ್ಳಿಗೆ ತೋಜು ಜಿಂದು ಅಲ್ಪ ಒತ್ತುನ ಅಕುಲು ದುಂಬು ಕಮೆಂಟ್ಸ್ ಪಾಡ್ತಿನಲ್ಲ ಬರ್ಪುಂಡು. ಸೊ ನಿಕ್ಕ ಆತ ಒಂಜಿ ಟೆನ್ಷನ್ ಇತ್ತು ನಾಡ ಅಲೆನ ಈ ನಿನ್ನ ಇಲ್ಲಡ್ಕೊಳ್ಳೋದು ಸಾಂಕಲ ಅದೇ ಪನ್ಪಿನಿ. ಕುಡರಿಗ ಸಜೆಷನ್ ಕೊರ್ರೆ ಮಸ್ತ್ ಸುಲಭಗೆ. ಆಂಡ ಅವು ಅಕನಕನ ಉಂದೆಕ್ ಪಾಲ್ಗ್ ಬನ್ನಗ ಅವು ಅಕ್ಲಿಗೆ ಗೊತ್ತುಪ್ಪುನು ಐತ ಬೇನೆ ಬೇಜಾರ್ ದಾದ ಪಂಡದ ಅಕ್ಲಿಗೆ ಗೊತ್ತುಪ್ಪುನು. ರಡನೆ ಪಂಡ ಯಾನ್ ದಾಯಗ ವ್ಲಾಗ್ ಮಂತಿನಿಂದ ಪನ್ನ ಆ ವಿಡಿಯೋ ದಾಯಗ ಮಂತಿನಿಂದ ಪನ್ನಗ ಎನ್ನ ಒಂಜಿ ಏತೋ ಜನ 14 ವರ್ಷದಿಂಚಿ ಇತ್ತಿನ ಓಲ್ಡ್ ಪಾಲಿಸಿ ಹೋಲ್ಡರ್ ನಕುಲು ಎಂಡ ಪಾಲಿಸಿ ಮಲ್ದಿರು. ಅಕ್ಲಿಗೆ ಎನ್ನ ನಂಬರ್ ಗೊತ್ತುಪ್ಪುಜಿ. ವಿಷಯ ಪಂಡತ ಎನ್ನ ಪಾಲಿಸಿ ಹೋಲ್ಡರ್ ನಕ್ಲಿಗೆ ಅರ್ಥ ಆಪಿನಿ. ಸೊ ಐಕೋಸ್ಕರ ನಾನು ವಿಡಿಯೋ ಮಂತೀನಿ. ಓಕೆ, ನಿಕ್ ಟೆನ್ಷನ್ ಬೊಡ್ಚಿ. ಅವು ಪಾಂಪ್ಲೆಟ್ ಪಾಂಪ್ಲೆಟ್ ಗೆಂಚೆಗೆ ಪಾಂಪ್ಲೆಟ್ ಎಂಚೆಗೆ? ಪಾಂಪ್ಲೆಟ್ ಎಂಚ ಅಂದು ರೇಟ್? 850. ಬಕ ಈರೆಂಚಿನ ಬೇತೆಂಚಿನ ಒಂದು ಮಂತಾರ ಅಂಜಲ ಪಾಂಪ್ಲೆಟ ಅತ್ತ ಅವು ಪಾಂಪ್ಲೆಟ್ ತೂಪಲಿಗೆ 850ದ ಪಂಡರತ್ತ ಅವು ತೂಪಲಿಗೆ ಅವ್ವ. ಆ ಬಟ್ಟಿ ತೂಪ ಒಂದಲ್ಲ ಅವ್ವ. ಏತು ಬರ್ಪುನೈಟು ಒಂಜಿ ಒಂಜಿ ಕೆಜಿ ಏತು ಬರ್ಪುನೈಟು? ದಾದ ದಾದ ಬತ್ತೊಂದತ್ತಾರೆ ನಿಂಚಿನ
ಸೂಪರ್ ಸೂಪರ್ ಮೀನು.
ಬೇಕು ಕಮ್ಮಿ ಅಪ್ಪನಿಗೆನ ಅಂದ್ ಎಲ್ಲೆಡ್ದು ಬಕ್ಕ ದಸರಾಗ ಏರ್ತೀನಿ ಮೀನು ತುಗ ಎಂಚಿನ ದೂರ ಬಟ್ಟಲು ಬಾಡ್ದು ಬಟ್ಟಲು ಬಾಡ್ಲಿ.
ವಾ, ವೈಟ್ ಪಾಂಪ್ಲೆಟ್ ಏತು ಕೊರಿಯರಿ?
850.
850 ಅಂಡ ಏತುಂಡು ನೆಟ್?
ಆಜಿ.
ಕಾಸ್ಟ್ಲಿ ಅಂಡತೆ.
ಅಲ್ಲ, ಅವು ಅಂಚೆನೆ. ಅವು ಪಂಡ ಮೂಲು ಕಾಸ್ಟ್ಲಿ. ಬಾಂಬೆಡು ಅವು ಪಂಡ ಈ ಹೋಟೆಲ್ ಬರೋದು ಹೋಗುದು ತಿನ್ಪುನ.
ಕಾಸ್ಟ್ಲಿ ಅಂಡ್ ಮಾತ್ರ. ಏತುಂಡು ನೆಟ್? ಆಜಿಕ್ ಕಾಸ್ಟ್ಲಿ ಅಂಡಿ. ಎಂಕ್ ಕಾಸ್ಟ್ಲಿ ಉಂಡು. I ಕೊಂಚ 50 ರೂಪಾಯಿ ಎಕ್ಸ್ಟ್ರಾ ಮಾಡಿದ್ರೆ ನಾನು 1 ಕೆಜಿ ಮಟನ್ ಆಯ್ತು. ಮಲ್ಲೇಜಿ ಅರೆಗ ಆಸೆ ಪಾಪ್ರೇಟ್ ಪಂಡ ಎಂಕ್ಲ ಆಸೆ. ಬೊಕ್ಕ ಇಂಬೆ ಸೊ ಉಂದು ಅಂಡ ಐಟ್ ಮೀನು ಅಂತ ಎಲ್ಲೆಲ್ಲಿಯ ಮೀನಿಗೆ ಐಟ್ ಮುಳ್ಳು ಎಲ್ಲೆಲ್ಲಿ ಆತ ಅಂಚ ಅದು ಇಂಬೆ ತಿನ್ಪೆ ಪಾಂಪ್ಲೆಟ್ ಮಾತ್ರ. ಇಂಬೆ ಬೂತಾಯಿ ಬಂಗುಡೆ ಪೂರ ಇಂಬೆ ಬಿಲ್ಕುಲ್ ಸೇರುಜಿ. ಇಂದ ಬೊಕ್ಕ ಇಂಬೆಗ್ಲ ಪಿಟ್ಟೆಲ್ಲ ತಿನ್ಪೆ. ಅಂಚ ಅದು ಮಲ್ಲೆಜ್ಜಿ ಏಪಲ ಆಸೆದೇನು ಕಟ್ಟದ ಗುಲ್ಲೆರಲ್ಲಿಗೆ ತಿನ್ನೋಡ್ಗೆ. ನಾನು ಎಂತ ವರ್ಮ ದಿನ ಫುಲ್ಲು ಹೋಲ್ಸೇಲ್ ಒಂದು ತರಕಾರಿ ಆತ. ಮಲ್ಲೇಜಿ ಖುಷಿ ಮನ್ಪುನು ಪಾಂಪ್ಲೆಟ್ ಫ್ರೈ ಮನ್ಪುನು. ಬೊಕ್ಕ ಇತ್ತೆ ನಾನು ಒಂಜಿ ರಪ್ಪೊಂಜಿ ಟೊಮೆಟೊ ಸಾರು ಮನ್ಪು. ಟೊಮೆಟೊ ಸಾರು ಎಡ್ಡೆ ಸೂಟ್ ಆಪುನ. ಓಕೆ, ನಾನು ಒಂಜಿ ರಪ್ಪೊಂಜಿ ಟೊಮೆಟೊ ಸಾರೆಲ್ಲ ಮನ್ಪು. ಬೊಂಡಸುಂಡು ಪನ್ಲಕ ಬೊಂಡಸುಂಡು ಕೋಡೆನ ಅವು ಮಿನಿ ಬ್ಲಾಗ್ ನೆಟ್ ಇನ್ಸ್ಟಾಗ್ರಾಮ್ ಪಾಡ್ದಿತ್ತೆ. ಕೋಡೆ ಬೊಂಡಸ್ ತೆತ್ತೊಂದಿತ್ತೆ. ಅಂಚ ರಡ್ಡು ಬೊಂಡಸ್ಲು ಉಂಡು. ಆಯ್ತು, ಒಂಚೂರು ಖಾರ ಮಂತದ್ದು ಒಂಜಿ ಉಂದು ಮನ್ಪುಗಮ್ಮೆ ಪುಳಿ ಮುಂಚಿ ಟೈಪ್ ಮನ್ಪುಗ. ಮಲ್ಲ ಬೊಂಡಸುಂಡು ಇನಿಯ ಮನ್ಪೊಡು ದೇಪಂಡ ಎಲ್ಲ ತಿಂಡ್ರೆ ಆಪುಜತ ನಾನು ಎಲ್ಲೆಡ್ದು. ಈಗ ನನ್ನ ಫೇವ್ರೇಟ್ ಒಂದು ಮೈಸೂರು ಪಾಕ್ ಪತ್ತೊಂದು ಒಂದು ಟೇಸ್ಟ್ ಆಪುಂಡು, ಭಾರಿ ಟೇಸ್ಟ್ ಆಪುಂಡು. Thank you so much. ಇಂದ ಉಂದು ಉಂಡತ ಬೊಂಡಸ್ ಕೋಡೆ ಕನಂದಿನಿಟ್ಟು ರಡ್ಡು ಒರಿಪಾದಿತ್ತೆ. ಮಲ ಮಲ್ಲ ಉಂಡು. ಆಂಡ ಎನ್ನ ಲೆಕ್ಕೊಡು ವರ್ತು ಆಪುಂಡು. ಎನ್ನ ಕಣ್ಣಲ್ಲ ಪಂಡಿ ರಾವಲಿಂದ ದೇಪಂಡ ಒಂದು ಮಲ ಮಲ್ಲ ಉಂಡು ಬೊಂಡಸ್. ಅಂಚ ವರ್ತಂದ ಆಪುಂಡು. ದಾಲ ಕಾಸ್ಟ್ಲಿ ದಾಲ ಆತಜಿ. ಕೋಡಂಜಿ ಐನ್ ಬೊಂಡಸದ ಸುಕ್ಕ ಮಂತದಿತ್ತೆ ಇತ್ತೆ. ಅಂಚ ದಾದ ಅನ್ಪುನು ಗೊತ್ತನಾ? ಒಂದೆತ್ತ ಪಾಂಪ್ರೆಟ್ the fry ಮನ್ಪುನು, ಬೊಂಡಸ್ದ ಪುಳಿ ಮುಂಚಿ. ಯಾನ್ ದಾದ ಪ್ಲಾನ್ ಪಾಡ್ನಿ ಗೊತ್ತುನಾ? ಟೊಮೆಟೊ ಸಾರು ಮಂತದು ಪಾಂಪ್ಲೆಟ್ ಫ್ರೈ ತಿನ್ನಿನಿ. ಐಡ್ದ ಕಿಂಕ್ ಒಂದೆತ್ತ ಬೊಂಡಸ್ ಉಲೈ ಫ್ರೀಜರ್ ದಿತ್ತಿನ ನೆನಪೇಜಿ. ಸೋನು ಬನದಿಲ್ಲ ಮಮ್ಮಿ ಕೋಡೆದ ಬೊಂಡಸ್ ಉಂಡೊಂದು. ಅಂಚ ಇತ್ತೆ ಬೊಂಡಸ್ದ ಮಲ ಮಲ್ಲ ತುಯ್ಯರತ್ತ. ಎನ್ನ ಕಣ್ಣನಿ ಪನ್ನಿ ಮಕ್ಕ ಹಿಂಗ ಸಮಾಧಾನ ಉಂಡು ವರ್ತ್ ಪಂಡೆರು ಬೊಂಡಸ್. ಅಂಚ 2 ಕೆಜಿ ಕೋಡೆ ತಂದಿತ್ತೆ 540 ಕೊಡ್ದು. ಅಂಚ ಇತ್ತೆ ಐತ ಒಂಜಿ ಮಲ ಮಲ್ಲ ಉಂಡತ ಒಂಜಿ ಪುಳಿ ಮುಂಚಿ ಮನ್ಪ ಪಣದು. ಬೊಕ್ಕ ಒಂದಿತ್ತ ಫ್ರೈ ಅಂಡ ಎಕ್ಸ್ಟ್ರಾ ಸಾರು ಬೋಡು ನಿಜ್ಜಿ. ದೇಪಂಡ ಮೂಜಿ ಕೂಡ ಸಾರು ಮನ್ಪುಂಡ ಎಕ್ಸ್ಟ್ರಾ ಬೇಲೆ ಆಪುಡು. ಅಂಚದು ಆವತ್ತ ಪುಳಿ ಮುಂಚಿ ಆವತ್ತ ನೇ ಪುಳಿ ಮುಂಚಿ ಆವತ್ತೆ ಬೊಂಡಸ್ ದಪ್ಪ ಕಂಡ ಆರು ಬೊಂಡಸ್ ಬುಡ್ಚಿ. ಬೊಕ್ಕ ಈ ಇಂಚಿನ ಒಂದು ಖಾಲಿ ಪಾಂಪ್ಲೇಟ ಒಂದು ಟೊಮೆಟೊ ಸಾರು ಮನ್ಪೊಡ. ಇಂಚಿನ ಮುಕುಲು ಎಕ್ಸ್ಟ್ರಾ ಬೇಲೆ ಮನ್ಪುರೆ. ಟೊಮೆಟೊ ಸಾರು ಮನ್ಪುಯನು, ಟೊಮೆಟೊ ಸಾರ್ಲ ಒಂಜಿ ಎಕ್ಸ್ಟ್ರಾ ಮನ್ಪುಯನು. ದಾದ ಗೊತ್ತಿನ ಎಂಕ್ ಮಸ್ತ್ ಬೇಲೆ ಕೊಲಮೆದ ಬೇಲೆ ಅಂದ ಇಂಬೆ ಇಂಬೆ ಬಿನಿ ಬೊಂಡಸದ ಒಂದು ಪುಳಿ ಮುಂಚಿ ಪಡ್ಬಂಡಲ್ ಅತುಂಬೆ. ನಿನ್ನ ಡ್ಯಾಡಿಗೆ ಟೊಮೆಟೊ ಸಾರು ಆರು ಬೊಂಡಸ್ ತಿನ್ಪುಜೀರ್. ಆರು ಬೊಂಡಸ್ ಆತ ಇಷ್ಟೇಜ್ ಪಾಂಪ್ಲೆಟ್ ತಿನ್ಪೇರು ಅಪಗಂಡ ಇತ್ತೆ ಟೊಮೆಟೊ ಸಾರು ಮನ್ಪೊಡು. ಟೊಮೆಟೊ ಸಾರು ಮಂತದ್ದು ಪಾಂಪ್ಲೆಟ್ ಫ್ರೈ ಬೊಕ ಬೊಂಡಸದ ಪುಳಿ ಮುಂಚಿ ಇತ್ತು ಮೂಜಿ ಟೈಪ್ದ ಕಜಿಪು ಹಾಪುಂಡು. ಇನಿ ಬಂಪರೋ ಬಂಪರ್ ಎಲ್ಲೆಡ್ದು ಬೊಕ ಹೋಲ್ಸೇಲ್ ನನ್ನ ತರಕಾರಿ ನಿಮೇನ ಮಕ್ಕರ ಬಿನಿ ಹಿಡ್ದು ಮಮ್ಮಿ ಅವೇನೊಂಜಿ ಗೋಬಿದ ಒಂದು ಗೋಬಿ ಮಂಚೂರಿ ಮನ್ಪುಲೆ. ನನ್ನ ಸೊ ಒಂದು ಪುಣತ ಅವು ಏನು ಸೋಯಾ ಚಂಕ್ಸ್ ಅತ. ಆ ಸೋಯಾ ಚಂಕ್ಸ್ ಅವೇನು ಪೂರ ಕಬಾಬ್ ಲಕ್ಕ ಫ್ರೈ ಮಂತ್ ಕೊರ್ಲಿ. ನನ್ನ ಇಂಚೆನೆ ಇಮ್ಮೆನ ಕಷ್ಟ ಆಪಿನ ಇಂಕ್ಲೆಗೆ ಇಂಚಲ ಹಾಪುಂಡು ತರಕಾರಿ. ನನ್ನ ಇಮ್ಮೆನ ಭಾರಿ ಕಷ್ಟ ಆಪುಂಡು. ಯಾನೊಂಜಿ ರಪ್ಪೊಂಜಿ ಅವೇನೊಂಜಿ ಮೂರ್ದು ಫ್ರೆಶ್ ಮಂತದು ನನ್ನ ಮಸಾಲೆ ಹೊರೆಂಕ ದೀಪೆ. ನನ್ನ ಪಾತ್ರೆ ನಾಟಿಲ್ಲ ಮೂರ್ಲು ಇಪ್ಪು. ಫಿಶ್ನ ಕ್ಲೀನ್ ಮಂತದು ಮಸಾಲ ಹೊರೆಂಕ ದಿಯೆ. ಒಂದೇನೊಂಜಿ ಇತ್ತೆ ಫ್ರೈ ಮನ್ಪೆರೆ ಪಂಡದು. ಫಿಶ್ ಹೊರೆಂಕ ದಿಯೆ ಮಸಾಲೆಗೆ ತೂಯರತ ನಿಕುಲು. ನನ್ನ ಏನೊಂಜಿ ಬೊಂಡಸ್ ಒಂಜಿ ಪುಳಿ ಮುಂಚಿ ಮನ್ಪುಗ ಪಂಡದು. ಯಾನ್ ಟೊಮೆಟೊ ಸಾರು ಮನ್ಪುನ ಒಂಜಿ ಕ್ಯಾನ್ಸಲ್ ಮಂತೆ, ಎಂಕ್ ಸಾಕಾತಂದು. ನನ್ನ ಮೂಜಿ ಮೂಜಿ ಕಜಿಪು ಏರು ಮಂತೊಂದು ಕುಲ್ಲೊಂದು ಪಂಡದು. ಅದಕ್ಕೋಸ್ಕರ ತುಲೆ ಒಂದು ಯಾನು ಬೊಂಡಸ್ ಕ್ಲೀನ್ ಮಂತದು ಆಂಡ್ ಕ್ಲೀನ್ ಮಂತದ್ದು ಈತೆ ತುಲೆ ಆವಲಿ ನಿಜವಾದ ಎನ್ನಲೆ ಕೊಡ್ತುಂಡ ವರ್ತ್ ರಡ್ಡೆಟೆ ಈತ ಆತಂದು ಕ್ಲೀನ್ ಮಂತದ್ದು ಈತೆ. ನಾನೊಂಜಿ ರಪ್ಪೊಂಜಿ ಸಾಮಾನ್ ಜಪ್ಪೆ ಪಂಡದು. ಅಂಚ ಬೊಕ್ಕೊಂಜಿ ಎನ್ನ ಆಂಡು ಸಾಕಾತು ನಿಂಕು. ಈತೆಗೆ ಯಾರು ಪನೊಂದಿಲ್ಲ ಕೂಡ ಟೊಮೆಟೊ ಸಾರು ಮಂತನ ಇಂಕ ಆವಂದ ಅಸಲ ಒಂದು. ಐಕೆ ನಾನು ಈತೆ ಒಂಜಿ ಪುಳಿ ಮುಂಚೆ ಒಂಜಿ ಮಂತನ ಒಂಜಿ ರಗಳೆ ಇಜ್ಜಿ. ಐತೆ ಐತನೆ ಸಾರನ್ನು ಕೊರ್ಪೆ. ಇದು ನನ್ನ ಖಾಲಿ ಫ್ರೈಡ್ ವನಸು ಅಂದ್ಬಿಡದ. ಐಕಂದೆ ಬೊಂಡಸ್ತಾನೆ ಒಂದು ಕೊರ್ಪೆ ನೀರಿಗೆ ಬೊಂಡಸ್ತಾನೆ ಒಂದು ಪುಣದ ಪುಳಿ ಮುಂಚೆ ಸಾರದಲ್ಲ ಒಂತೆ ನೀರೇ ದೀಪೆ ಅದು. ಒಂತೆ ಗಸಿ ಗಸಿ ದೀಪಿದೆ ನೀರೇ ದೀಪೆ ಐತ ಸಾರಡೆ ಉಣ್ಣೆ. ಅರೆಗ್ ಪಾಪ ಎಂಚಿನ ಅಂತ ನಾನು ಅಡ್ಜಸ್ಟ್ ಆಪುಣ ಅವೇ ಬೋಡು ಒಂದೇ ಬೋಡು ದಾಲ ಪನ್ಪುಜೆರ್ ಡಿಮಾಂಡ್ ಆ ಲೆಕ್ಕೊಡೊಂಜಿ ಟಚ್ ಉಂಟು ಇಂಕದಲ್ಲ ಟೆನ್ಷನ್ ಇಜ್ಜಿ.
ತುಲೆ ಒಂಜಿ first class pomfret fry ready ಆತುಂಡು. ನಾಲುಂಡೈಟ್ ಮೇಲ್ ಮೇಲ್ ಪಾಡ್ದು ನಿಕ್ಲೆ ತೋಜೊಂದಿಜ್ಜಿ. ಇತ್ತೆ ಬಲೆ ಒಂಜಿ ಬೊಂಡಸ್ತೊಂಜಿ ಪುಳಿ ಮುಂಚಿ ಮಂತೆ ಫಸ್ಟ್ ಕ್ಲಾಸ್. ತುಲೆ ಎಂಚಾತುಂದು ಬಾರಿ ಶೋಕ್ ಆತುಂಡು. ಸಾರ ಲೆಡ್ಡೆ ಗಮ್ಮಂದು ಪರಿಮಳ ಬರ್ಪುಂಡು. ಬಾರಿ ಶೋಕು. ನನ್ನ ಜೋಕ್ಲೆಗ್ಲ ಜೋರು ಬಡ ಒಂದೊಂದು. ಇತ್ತೆ ಗಂಟೆ ಕರೆಕ್ಟ್ ಅದು 1.5 ಗಂಟೆ ಆತುಂಡು. ನಾನು ಒಂಜಿ ವನಸ್ ಮನ್ಪುನು. ಆಡ ಎಡ್ಡೆ ಒಯ್ತದನು ಆತ್ನೆಟ ಒಂದು ಒಯ್ತಿನೆಟ ಮುಲ್ಪ ಫ್ರೈ ಮನ್ಪೊಂದು ಇತ್ತೇನು. ನನ್ನ ಮನಸ್ಸಿಗೆ ಕುಲ್ಲುನು ಮನಸ್ಸಿಗೆ ಕುಲ್ಲುದಾದು ಎಡಿಟಿಂಗ್ ಅದು ಇನಿಯೇ ಬಯ್ಯೆ ಬರ್ಪುಂಡು, 5:30ಗೆ ಬರ್ಪುಂಡು. ಓಕೆ, ಎನ್ನ ಮಲ್ಲಮಗೆ ಇತ್ತೆ ಹಂಚಿದರ ಮುಡುಲ್ಲೆ ದಾದನ ಡ್ರೆಸ್ ಚೇಂಜ್ ಮತ್ತೊಂದುಲ್ಲೆ ಆಯ್ ಬರ್ಪುಜಂಡೆ ಇಜಿನ ಆಯಲಂಜಿ ಬರ್ಪೆ ಅಂಡಿ ಸ್ಕ್ರೀನ್ ನನಗ ಎನ್ನ ಪಿಟ್ಟೆ ಅಂತಂದು ಇನಿ ಆಯನ ಫೇವ್ರೇಟ್ ಅಂತ ಬೊಂಡಸ್ ಅಂಚ ಅಟಿಲ್ ಕೊನಡೆ ಸುಂದ ಹಾಕೊಂದುಲ್ಲೆ. ಬೊಕ ಪಾಂಪ್ರೆಟ್ಲ ಹಾಗೆ ಇಷ್ಟ. ಒಂದು ಪಾಂಪ್ರೆಟ್ ಎಂಕ್ಲೆ ಮಾತೆರೆಗ್ಲ ಇಷ್ಟ ಅಂಚ. ಸೊ ಲಾಸ್ಟ್ ಅದು ಒಂಜೆ ಪನ್ಪಿನಿ, ಏರೆಗ್ಲ ಕೇಡ್ ಬಯಕರೆ ಪೋಚಿ. ಎಡ್ಡೆನೆ ನಿಕ್ಲೆಗ್ ಉಪಕಾರ ಮನ್ಪೆರ ಆಯ್ಜಿನಾಂಡಲ ಅಪಕಾರ ಮನ್ಪೆರಂತೂ ಖಂಡಿತ ಪೋಚಿ. ಪ್ರತಿ ಒಂಜಿ ಲೆಕ್ಕಲ ದೇವರು ತೂವೊಂದು ಪೆರಿಗೆ ನಮಕ್ ತೀರು ನಾಂಡ ಒರಿಯಗೆ ಹೆಲ್ಪ್ ಮನ್ಪೆರ ತೂಕ ಅತೇ ಪನ್ನೊಂದು ವಿಡಿಯೋ ಇಡಿಗೆ ಎಂಡ್ ಮಂತೊಂದುಲೆ. ಸೊ ಏರ್ ಮಾತ ಎನ್ನ youtube ಚಾನಲ್ ಹೊಸತಾದ ಸಬ್ಸ್ಕ್ರೈಬ್ ಮಾಡ್ದರ್ತುಲೆ ಅಕ್ಲೆ ಮಾತೆರೆಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು. ಇಂಚೆನೆ ನಿಕ್ಲ ಮಾತೆರ್ನಲ ಸಹಕಾರ ಪಡ. Keep supporting and bye.